ಹೊಸ ಹೊಸ ಕಾಲೇಜುಗಳನ್ನ ತರಬೇಕು. ಹಾಗೆ ನಮ್ಮ ಜನಾಂಗದ ಮಕ್ಕಳಿಗೆ ಉದ್ಯೋಗ ಅವಕಾಶವನ್ನು ಸೃಷ್ಟಿ ಮಾಡಬೇಕು. ಆ ಮುಖಾಂತರ ಸ್ವಲ್ಪ ಹೆಚ್ಚಿಗೆ ಗಮನ ಕೊಡಬೇಕು ಅಂದ್ಕೊಂಡಿದ್ದೀವಿ.
ಎಲ್ಲ ಮೂವತ್ತೈದು ಜನ ನಿರ್ದೇಶಕರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು, ಧನ್ಯವಾದಗಳು.
ನಮ್ಮ ಶ್ರೀ ಎಂ ಪುಟ್ಟಸ್ವಾಮಿ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮಗೆಲ್ಲ ಖುಷಿ ತಂದಿದೆ. ನಮ್ಮ ಸಂಘದ ಅಭಿವೃದ್ಧಿಗೆ ಅವರು ಶ್ರಮಿಸಲಿ ಕೇಳ್ಕೊಂತ ಅವ್ರಿಗೆ ಶುಭಾಶಯಗಳು.
ಅಧಿಕಾರ ಸ್ವೀಕಾರ ಮಾಡಿದರು ಉಪಾಧ್ಯಕ್ಷರಾಗಿ.
ಕಂಗ್ರ್ಯಾಚುಲೇಷನ್.
ಹಾಂ,
ಸೊ ತಮ್ಮ ಒಂದು ಹದಿಮೂರು ತಿಂಗಳು ಮಾತ್ರ ಬಾಕಿ ಇದೆ. ನೀವು ಏನು ಅನ್ಕೊಂಡಿದ್ದೀರೋ ಕನಸು ಕನಸು ಯೋಜನೆಗಳೆಲ್ಲ ಸಕ್ಸಸ್ ಆಗುತ್ತೆ ಸರ್?
ಆಗುತ್ತೆ. ಎಲ್ಲ ಪ್ಲ್ಯಾನ್ ಮಾಡಿಕೊಂಡೇ ಇದನ್ನು ಇದು ಮಾಡಿದ್ವಿ. ನಾವೆಲ್ಲ ಏನು ಇಪ್ಪತ್ತು ವರ್ಷದೆಲ್ಲ ಇವಾಗಲೇ ಮಾಡೋಕ್ಕಾಗಲ್ಲ. ನಾವೇನು ಹನ್ನೊಂದು ಹನ್ನೆರಡು ತಿಂಗಳಲ್ಲಿ ಏನಿದೆ ಅದನ್ನು ಯಶಸ್ವಿಯಾಗಿ ಪೂರೈಸ್ತೀವಿ.
ಸರ್, ಬಹಳಷ್ಟು ಜನ ಹೇಳಿದ್ರು ಪುಟ್ಟಸ್ವಾಮಿ ಗೌಡರಿಗೆ ಐದು ಮೂರು ವರ್ಷದ ಹಿಂದೆನೇ ಸಿಗಬೇಕಾಯ್ತು ಈ ಸ್ಥಾನಮಾನ, ಬಹಳ ನಿಧಾನವಾಗಿ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ತಾವು ಸರ್,
ಇಲ್ಲ, ಇದೆಲ್ಲ ಡೆಮೋಕ್ರಸಿ ಸಿಸ್ಟಮ್ ಎಲ್ಲ ಅದೆಲ್ಲ ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ, ಕಾಯಬೇಕು ಅಷ್ಟೇ.
ನೀವು ಇವಾಗ ಉಪಾಧ್ಯಕ್ಷ ಆಗಿದ್ದೀರಾ, ಮೊದಲು ಯಾವುದಕ್ಕೆ ಯೋಜನೆಗಳು ಹಾಕೊಂಡಿದ್ದೀರಾ ಸರ್?
ಏನು ಕೆಲವೊಂದು ಪೆಂಡಿಂಗ್ ವರ್ಕ್ಸ್ ಸಾಕಷ್ಟು ಇದ್ದಾವೆ. ಈಗ ಸಾ ಬಹುಶಃ ನಮ್ಮ ಎಂಪ್ಲಾಯೀಸ್ದು ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ ಅಂದ್ಕೊಂಡಿದ್ದೀನಿ. ಅಷ್ಟೇನು ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ಯಾವುದೂ ಇಲ್ಲ. ಇನ್ನೇನೋ ಸ್ವಲ್ಪ ತಾರತಮ್ಯ ಇದೆ ಅವ್ರದ್ದು. ಕೆಲವೊಂದು ವೇತನ ತಾರತಮ್ಯಗಳಿರ್ಬೋದು, ಬಡ್ತಿ ತಾರತಮ್ಯ ಅವು ಸ್ವಲ್ಪ ಇದ್ದಾವೆ. ಅದನ್ನು ಮೊದಲು ಸರಿಪಡಿಸ್ಬೇಕು. ಅನಂತರ ಸ್ವಲ್ಪ ಡೆವಲಪ್ಮೆಂಟ್ ವರ್ಕ್ಸ್ ಇದೆ, ಅವೆಲ್ಲ ಬೇಗ ಬೇಗ ಮಾಡಿ ನಾವು ಹೊಸ ಹೊಸ ಕಾಲೇಜುಗಳನ್ನ ತರಬೇಕು. ಹಾಗೆ ನಮ್ಮ ಜನಾಂಗದ ಮಕ್ಕಳಿಗೆ ಉದ್ಯೋಗ ಅವಕಾಶವನ್ನು ಸೃಷ್ಟಿ ಮಾಡಬೇಕು. ಆ ಮುಖಾಂತರ ಸ್ವಲ್ಪ ಹೆಚ್ಚಿಗೆ ಗಮನ ಕೊಡಬೇಕು ಅಂದ್ಕೊಂಡಿದ್ದೀವಿ.
ದೇವೇಗೌ ದೇವೇಗೌಡರ ಹೆಸರಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಒಂದು ಆಸೆ ವ್ಯಕ್ತಪಡಿಸಿದ ಸ್ವಾಮಿಗಳು.
ಹೌದು, ಖಂಡಿತ ಅದನ್ನು ಸದ್ಯದಲ್ಲೇ ಈಡೇರಿಸ್ತೀವಿ.
ಸೊ ಅದಕ್ಕೆ
ಈಗ ಅವರ ಆಶೀರ್ವಾದ ಪಡಿಬೇಕು ಅಂದ್ಬಿಟ್ಟು ಈಗ ಹೊರಡೋಕ್ಕೆ ರೆಡಿಯಾಗಿದ್ದೀವಿ. ಅದು ಆ ಒಂದು ಇದನ್ನು ಮೂವತ್ತೈದು ಜನ ಡೈರೆಕ್ಟ್ರು ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗ ಅವ್ರ ಹೆಸರಲ್ಲಿ ನಾವು ಇದನ್ನು ಸ್ಟಾರ್ಟ್ ಮಾಡ್ತೀವಿ.
ತುಂಬ ಜನ ಬೇಡಿಕೆ, ಒಂದು ಸರ್ವ ಸದಸ್ಯರ ಸಭೆ ಆಗಬೇಕು ಅಂತ ಎಲ್ಲರೂ ಬೇಡಿಕೆ ಇದೆ.
ಹೌದು ಹೌದು, ಕರೆಕ್ಟಾಗಿ ಒಂದು ತಿಂಗಳಿಂದ ಒಂದೂವರೆ ತಿಂಗಳಲ್ಲಿ ಅದನ್ನ ನಾವು ಕಂಪ್ಲೀಟ್ ಮಾಡಿ ನಿಮ್ಮೆಲ್ಲರಿಗೂ ಮಾಹಿತಿ ಕೊಡ್ತೀವಿ.
ರಾಜ್ಯ ಒಕ್ಕಲಿಗ ನೌಕರರ ವರ್ಗದ ಬ.
ಹಿತೈಷಿ ನಮ್ಮ ಶ್ರೀ ಎಂ ಪುಟ್ಟಸ್ವಾಮಿ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋ ತಮಗೆಲ್ಲ ಖುಷಿ ತಂದಿದೆ. ನಮ್ಮ ಸಂಘದ ಅಭಿವೃದ್ಧಿಗೆ ಅವರು ಶ್ರಮಿಸಲಿ ಕೇಳ್ಕೊಂತ ಅವ್ರಿಗೆ ಶುಭಾಶಯ ಕೊಡ್ತೀವಿ.
ಕರ್ನಾಟಕ ರಾಜ್ಯದಲ್ಲಿ ನೂರ ಹದಿನಾರು ವರ್ಷಗಳ ನಂತರ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಅಭೂತಪೂರ್ವವಾಗಿ ನಮ್ಮ ಎಲ್ಲ ಮೂವತ್ತೈದು ನಿರ್ದೇಶಕರು ಅವಿರುದ್ಧ ಅವಿರೋಧವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎಲ್ಲ ಮೂವತ್ತೈದು ನಿರ್ದೇಶಕರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು, ಧನ್ಯವಾದಗಳು. ಮತ್ತು ಇತಿಹಾಸದಲ್ಲಿ ಯಾವುದು ಕಂಡು ಕೇಳರಿದಾಗೆ ಮಾಡಿದ್ದಾರೆ. ನಮ್ಮ ಎಲ್ಲ ಒಂದು ಒಕ್ಕಲಿಗ ಸಂಬಂಧದ ಏನೋ ಒಂದು ಕೆಟ್ಟ ಅಭಿಪ್ರಾಯ ಇತ್ತು, ಅದನ್ನು ಇದೇ ನಿನ್ನೆ ಹೋಗ್ಲಾಡಿಸಿದ್ದಾರೆ. ಎಲ್ಲರೂ ಅವಿರೋಧ ಎಲ್ಲ ಒಗ್ಗಟ್ಟಾಗಿ ನಮ್ಮ ಸ್ವಾಮೀಜಿಯವರ ಆಶೀರ್ವಾದದಂತೆ ಎಲ್ಲ ಒಗ್ಗಟ್ಟಾಗಿ ಒಂದು ಅಭೂತಪೂರ್ವವಾಗಿ ನಮ್ಮನ್ನು ಗೆಲ್ಲಿಸಿದ್ದಾರೆ. ನಮ್ಮ ಒಕ್ಕಲಿಗ ಸಂಘ ಇವತ್ತಿಂದ ಚೇಂಜ್ ಆಗುತ್ತೆ. ಇವಾಗ ಯಶಸ್ವಿಯಾಗಿ ಎಲ್ಲ ಕೆಲಸಗಳನ್ನು, ಕಾರ್ಯಗಳನ್ನು ಎಲ್ಲ ಜಿಲ್ಲೆಗಳಲ್ಲೂ ಹಾಸ್ಟೆಲ್ಸು, ಕಾಲೇಜುಗಳನ್ನು ಮಾಡಲಿಕ್ಕೆ ನಾನು ಹೃತ್ಪೂರ್ವಕ ಕೆಲಸ ಮಾಡ್ತೀನಿ ಅಂತ ಸಂತೋಷವಾಗಿ ಮಾತಾಡ್ತೀನಿ ಅಂತ ಹೇಳ್ತೀನಿ.
ಸರ್, ಕೇವಲ ಹದಿಮೂರು ತಿಂಗಳು ಬಾಕಿ ಇದೆ, ತಾವು ಏನು ಅನ್ಕೊಂಡಿದ್ದಾರೆ ಡ್ರೀಮ್ಸ್ ಅಥವಾ ಉದ್ದೇಶಗಳು ಸಾಧ್ಯ?
ನಾವು ಹದಿಮೂರು ತಿಂಗಳಲ್ಲಿ ಹೆಚ್ಚಿಗೆ ಐದು ವರ್ಷದಲ್ಲಿ ಏನು ಮಾಡಬೇಕು ಅಂತ ನಾವು ಯೋಜನೆಗಳನ್ನ ಹಾಕ್ಕೊಂಡಿದ್ದೀವಿ. ಹದಿಮೂರು ತಿಂಗಳಲ್ಲೇ ಮಾಡಿ ತೋರಿಸ್ತೀನಿ ನಾನು. ಆ ಕೆಲಸ ಕಾರ್ಯಗಳನ್ನು ತ್ವರಿತಗತಿಯಲ್ಲಿ ನಾನು ಮಾಡ್ತೀನಿ ಅಂತ ಅಂತ ನಿಮ್ಮದು ವಾಹಿನಿ ಮೂಲಕ ಹೇಳ್ತಾಯಿದ್ದೀನಿ.
ಸರಿ.
ಸರ್, ಭಾಳಷ್ಟು ಜನ ಸರ್ವ ಸದಸ್ಯರ ಸಭೆ ಆಗಬೇಕು ಅಂತ ಭಾಳಷ್ಟು ಬೇಡಿಕೆ ಇದೆ.
ಈಗಾಗಲೇ ಬೆಳಗ್ಗೆ ಈಗ ಒಂದು ಮೀಟಿಂಗ್ ಮಾಡಿದ್ದೀನಿ. ಮೀಟಿಂಗ್ ಮಾಡಿ ಜೆ ಜಿ ಬಿ ಮೀಟಿಂಗ್ ಅಲ್ಲಿ ತೀರ್ಮಾನ ಇದೆ. ಫೆಬ್ರವರಿ ತಿಂಗಳಲ್ಲಿ ಜಿ ಬಿ ಮೀಟಿಂಗ್ ಮಾಡ್ತಾಯಿದ್ದೀವಿ. ಫೆಬ್ರವರಿ ಡೇಟು ಫಿಕ್ಸ್ ಆಗಿದೆ. ಡೇಟು ಫಿಕ್ಸ್ ಆಗಿ ಎಲ್ಲ ಸರ್ವ ಸದಸ್ಯ ಸಭೆಗೆ ಕಳ್ಸೋಕ್ಕೆ ತೀರ್ಮಾನ ಆಗಿದೆ ಈಗ ಆಲ್ರೆಡಿ
ಆಮೇಲೆ ಸಿಬ್ಬಂದಿ ವರ್ಗದವ್ರದ್ದು ಸ್ವಲ್ಪ ಸ್ಯಾಲ್ರಿದು ಇನ್ಕ್ರೀಸ್ ಮಾಡಬೇಕು.
ಮಾಡಿದ್ದೀವಿ. ಈಗ ಸೆವೆಂತ್ ಪೇ ಸ್ಕೇಲ್ ಕೊಟ್ಟಿದ್ದೀವಿ.
ಸೆವೆನ್
ಸೆವೆಂತ್ ಪೇ ಸ್ಕೇಲ್ ಆಲೇ ರೆಡಿಯಾಗಿ ಕೊಟ್ಟಿದ್ದೀವಿ. ಸೆವೆಂತ್ ಪೇ ಸ್ಕೇಲ್ ಕೊಟ್ಟಿದ್ದೀವಿ. ಅವ್ರು ನೌಕರರು ಬಂದರು ಭಾಳ ಖುಷಿಯಾಗಿದ್ದಾರೆ. ನಾವು ಬಂದಮೇಲೆ ಎರಡು ಎರಡು ಪೇ ಸ್ಕೇಲ್ ಕೊಟ್ಟಿದ್ವಿ. ಸಿಕ್ಸ್ ಪೇ ಕೊಟ್ಟಿದ್ದೀವಿ, ಸೆವೆಂತ್ ಪೇನೂ ಕೊಟ್ಟಿದ್ದೀವಿ. ಅವ್ರ ನೌಕರರು ಬಂಧುಗಳು ತುಂಬ ಚೆನ್ನಾಗಿ ಖುಷಿ. ನಾವು ಬಂದಮೇಲೆ ಫಸ್ಟ್ ಟೈಮ್ ಅವ್ರಿಗೆ ಈ ಥರ ನೌಕರರಿಗೆ ಚೆನ್ನಾಗಿ ನೋಡ್ಕೊಂಡಿದ್ದೀವಿ. ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಮುಖ್ಯವಾಗಿ ಏನು ಡ್ರೀಮ್ಸ್ ಇದೆ ಸರ್, ತಾವು ಏನು ಕನಸು ಇಟ್ಕೊಂಡು ಬಂದು ತಾವು?
ನಾವೇನಂದರೆ ಒಳ್ಳೆ ಚೆನ್ನಾಗಿ ಕೆಲಸ ಮಾಡಬೇಕು, ಇನ್ನು ಹಾಸ್ಟೆಲ್ಸ್ ಮಾಡಬೇಕು, ಬಡ ಮಕ್ಕಳಿಗೆ, ನಮ್ಮ ರೈತರ ಮಕ್ಕಳಿಗೆ ಚೆನ್ನಾಗಿ ಹಾಸ್ಟೆಲ್ಗಳಾಗಬೇಕು. ಅವ್ರಿಗೆ ಜಿಲ್ಲಾವಾರುಗಳಲ್ಲಿ ನಮ್ಮ ಬೆಂಗಳೂರೆಲ್ಲ, ಮೈಸೂರು, ತುಮಕೂರು, ಚಿತ್ರದುರ್ಗ ಆ ಕಡೆ ಎಲ್ಲ ಪೂರ್ತಿ ಹಾಸ್ಟೆಲ್ಗಳು, ಕಾಲೇಜುಗಳು ನಿರ್ಮಾಣ ಆಗಬೇಕು, ಹಾಸ್ಟೆಲ್ಗಳು, ಹಾಸ್ಪಿಟ್ಲ್ಗಳಾಗಬೇಕು. ಮೇಯ್ನ್ ಒಂದು ಕೆಂಪೇಗೌಡರ ಹೆಸರಲ್ಲಿ ವಿಶ್ವವಿದ್ಯಾನಿಲಯ ಬೇಕು, ದೇವೇಗೌಡರ ಹೆಸರಿನಲ್ಲಿ ಒಂದು ವಿಶ್ವವಿದ್ಯಾಲಯ ಮಾಡಬೇಕು ಅಂತ ಅಂದ್ಬಿಟ್ಟು ಇಂಥ ಯೋಜನೆಗಳು ಹಾಕೊಂಡಿದ್ವಿ. ಆ ಕೆಲಸ ಹದಿಮೂರು ತಿಂಗಳಲ್ಲಿ ಮಾಡಿ ತೋರಿಸ್ಬೇಕು ಅಂತ ಇದ್ದೀವಿ.